Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ. ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ ಒನ್ ಸುದ್ದಿ ಮಾಧ್ಯಮ.
ಕ್ರಾಂತಿ ನ್ಯೂಸ್ಗೆ ಸ್ವಾಗತ. ಇಂದು ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರು ಓಂ ಶಕ್ತಿ ಮಾಲಾಧಾರಿಗಳಿಗೆ ಪ್ರತಿ ವರ್ಷ ಮೇಲ್ಮರುವತ್ತೂರಿಗೆ ಹೋಗಿ ದರ್ಶನ ಮಾಡಿಕೊಂಡು ಬರುವುದಕ್ಕೆ ತನ್ನ ತಾಯಿ ಹೆಸರಲ್ಲಿ ಉಚಿತ ಬಸ್ ಸೇವೆ ಕಲ್ಪಿಸಿಕೊಡುತ್ತೇನೆ ಎಂದು ಮಾತು ಕೊಟ್ಟಿದ್ದರು. ಅದೇ ಮಾತಿನಂತೆ ಸಾವಿರಾರು ಓಂ ಶಕ್ತಿ ಮಾಲಾಧಾರಿಗಳು ದೇವರ ದರ್ಶನ ಮಾಡುವುದಕ್ಕೆ ಉಚಿತ ಬಸ್ ಸೇವೆ ಮಾಡಿಕೊಟ್ಟಿದ್ದಾರೆ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು. ಇವತ್ತು ಮುಳಬಾಗಿಲಿನ ಹೊಸ ಎಡಿ ಕಾಲೋನಿ ಓಂ ಶಕ್ತಿ ಮಾಲಾಧಾರಿಗಳಿಗೆ ಎರಡು ಬಸ್ಗಳು ಉಚಿತವಾಗಿ ಕಲ್ಪಿಸಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲ ಓಂ ಶಕ್ತಿ ಮಾಲಾಧಾರಿಗಳು ವಾಹನಗಳಿಗೆ ಪೂಜೆ ಮಾಡಿ ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬರಬೇಕು ಅಂತ ತಾಯಿಯಲ್ಲಿ ಬೇಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ವಾರ್ಡ್ ನಂಬರ್ ಐದು ಹೊಸ ಎಡಿ ಕಾಲೋನಿ ಎಲ್ಲ ಜೆಡಿಎಸ್ ಮುಖಂಡರು, ಎಂಎಸ್ ಕೃಷ್ಣಮೂರ್ತಿ ವಕೀಲರು, ಡಿಕೆ ಶ್ರೀನಿವಾಸ್, ರಮೇಶ್, ವೇಣು, ಶಂಕರಪ್ಪ, ಸತೀಶ್ ಎಂವಿ ಮತ್ತಿತರರು ಹಾಜರಿದ್ದರು. ವರದಿ ಮುರಳಿ ಜೆ. ಇದು ಕ್ರಾಂತಿ ನ್ಯೂಸ್ ಕನ್ನಡ, ಪ್ರಗತಿಪರ ಸಮಾಜಕ್ಕಾಗಿ ನಮ್ಮದೊಂದು ನಿರಂತರ ಕ್ರಾಂತಿ.